ಎಲ್ಲರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ನಿಮ್ಮೆಲ್ಲರ ಬಾಳಿನಲ್ಲಿ ರಾಯರ ಒಂದು ಆಶೀರ್ವಾದ ಇನ್ನೂ ಹೆಚ್ಚಾಗಲಿ, ರಾಯರ ಪೂಜೆನ ಎಲ್ಲರೂ ಉತ್ಸಾಹದಿಂದ ಮಾಡಲಿ, ರಾಯರು ತಮ್ಮ ಭಕ್ತರಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಭಾವಿಸ್ತಾ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ತುಂಬ ಮುಖ್ಯವಾದ ಮಾಹಿತಿ ಜೊತೆಗೆ ಬಂದಿದ್ದೀನಿ. ಆ ಮಾಹಿತಿನ ನೀವು ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಆ ಮುಖ್ಯವಾದ ಮಾಹಿತಿ ಬಂದುಬಿಟ್ಟು, ನನಗೆ ಎಷ್ಟೊಂದು ಜನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿದ್ದೀರಾ. ಏನಂತ ಅಂದರೆ, ನಾವು ರಾಯರ ಪೂಜೆನ ತುಂಬ ದಿವಸದಿಂದ ನಡೆಸ್ಕೊಂಡು ಬರ್ತಿದ್ದೀವಿ, ರಾಯರ ಪೂಜೆನ ರಾಯರ ಸೇವೆನ ನಾನು ತುಂಬ ದಿವಸದಿಂದ ತುಂಬ ಶ್ರದ್ಧೆ ಭಕ್ತಿಯಿಂದ ಮಾಡ್ತಿದ್ದೀನಿ, ರಾಯರು ನನಗೆ ನಾನು ಅಂದ್ಕೊಂಡಿದ್ದನ್ನು ನೆರವೇರಿಸ್ಕೊಡ್ತಿಲ್ಲ, ಕಲ್ಪವೃಕ್ಷ ಕಾಮಧೇನು ಅಂತ ಅವ್ರನ್ನ ಯಾಕೆ ಕರಿಬೇಕು ಹಾಗಿದ್ದರೆ ಅಂತ ಕೆಲವೊಬ್ಬರು ನನಗೆ ಕೇಳಿದ್ದೀರಾ. ನನಗೆ ಈ ಕಮೆಂಟ್ ನೋಡಿಬಿಟ್ಟು ತುಂಬಾ ಬೇಜಾರಾಯಿತು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ, ಯಾಕೆ ಅಂತ ಅಂದರೆ ನೋಡಿ, ನಾವು ಫಸ್ಟಿಲ್ಲಿ ರಾಯರು ನಮಗೆ ಯಾಕೆ ಒಂದು ನಾವು ಅಂದ್ಕೊಂಡಿರೋದನ್ನು ನಮಗೆ ಇನ್ನೂ ದಯಪಾಲಿಸ್ತಿಲ್ಲ ಅನ್ನೋದನ್ನು ನಾವು ಕರೆಕ್ಟಾಗಿ ತಿಳ್ಕೊಳ್ದಲೇ ನಾವು ರಾಯರಿಗೆ ಬೈಯೋದ್ರಲ್ಲಿ ತುಂಬ ದೊಡ್ಡ ತಪ್ಪಿದೆ. ಹಾಗಾಗಿ ನಮಗೆ ಫಸ್ಟು ರಾಯರು ಯಾಕೆ ನಾವು ಕೇಳಿರೋದನ್ನು ದಯಪಾಲಿಸ್ತಿಲ್ಲ ಅಂತ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ರಾಯರು ನಮಗೆ ಏನಾದರೂ ಒಂದು ನಾವು ಅಂದ್ಕೊಂಡಿರೋದನ್ನು ನಮಗೆ ದಯಪಾಲಿಸಬೇಕು ಅಂತ ಅಂದರೆ, ನಾವು ಅದನ್ನು ಪಡ್ಕೊಳ್ಳೋದಕ್ಕೆ ಒಂದು ಯೋಗ್ಯತೆನ, ನಾವು ಅದನ್ನು ಪಡ್ಕೊಳ್ಳೋದಕ್ಕೊಂದು ಪುಣ್ಯನ ಗಳಿಸಿರಬೇಕು. ಅಷ್ಟಿಲ್ದಲೇ ರಾಯರು ನಮಗೆ ನಾವು ಕೇಳಿದ್ದನ್ನೆಲ್ಲ ದಯಪಾಲಿಸೋದಿಲ್ಲ. ಹಾಗಾಗಿ ನೀವು ತುಂಬ ದಿವಸದಿಂದ ಪೂಜೆ ಮಾಡ್ತಿದ್ದೀರಾ, ರಾಯರು ನಿಮಗಿನ್ನೂ ನೀವು ಅಂದ್ಕೊಂಡಿರೋದನ್ನು ಕೊಟ್ಟಿಲ್ಲ ಅಂತ ಅಂದರೆ ನೋಡಿ, ದಯವಿಟ್ಟು ರಾಯರಿಲ್ಲ ಅಂತ ಹೇಳಬೇಡಿ. ಯಾಕೆಂತ ಅಂದರೆ ರಾಯರು ತುಂಬ ಜನಕ್ಕೆ ಮಹಿಮೆನ ಮಾಡಿದ್ದಾರೆ. ಹಾಗಾಗಿ ನಾವು ನಮಗೆ ಗಳಿಸುವಂತಹ ಒಂದು ಪುಣ್ಯ ರಾಯರು ನಮಗೆ ಇನ್ನೂ ಅದನ್ನು ಆ ಪುಣ್ಯನ ನಮಗೆ ಇನ್ನೂ ಕೊಟ್ಟಿಲ್ಲ ಅಂತ ನಾವೆಲ್ಲರೂ ಭಾವಿಸ್ಬಿಟ್ಟು ರಾಯರ ಪೂಜೆನ ಬಿಡ್ದಲೆ ಕಂಟಿನ್ಯೂಸ್ ಆಗಿ ನೀವು ರಾಯರ ಸೇವೆನ ನೀವು ಮಾಡ್ಕೊತ ಹೋದ್ರಿ ಅಂತಂದರೆ ಖಂಡಿತ ನಿಮಗೆ ಆ ಪುಣ್ಯ ಸಿಕ್ಕೇ ಸಿಗುತ್ತೆ. ರಾಯರು ಕೂಡ ನೀವು ಅಂದ್ಕೊಂಡಿರೋದನ್ನು ಕೊಟ್ಟೇ ಕೊಡ್ತಾರೆ. ನೋಡಿ, ನಾವು ಏನೇ ನಾವು ಯಾವುದೇ ಪೂಜೆ ಮಾಡಲಿ, ರಾಯರ ಪೂಜೆ ಅಂತ ಅಲ್ಲ, ಯಾವುದೇ ಬೇರೆ ದೇವರಿಗೆ ನಾವು ನಡ್ಕೊಂಡು ರ ಸೇವೆ ಮಾಡ್ತೀವಿ ಅಂತ ಅಂದರೂ ಕೂಡ ನಮಗೆ ಮುಖ್ಯವಾಗಿ ತಾಳ್ಮೆ ಅನ್ನೋದು ಇರಬೇಕಾಗತ್ತೆ. ಒಂದು ಗಿಡ ಹೇಗೆ ಒಂದು ಬೀಜ ನೆಟ್ಟಿದ ತಕ್ಷಣ ಹೇಗೆ ನಮಗೆ ಹಣ್ಣುಗಳನ್ನು ಕೊಡುವುದಿಲ್ವೋ ಹಾಗೆ ನಾವು ಇವಾಗಿನ ಅಂದರೆ ರಾಯರ ಸೇವೆನ ಇವಾಗಿನ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಅಂದರೆ, ರಾಯರು ಮೊದಲು ನಮ್ಮ ಜೀವನದ ಒಂದು ರಹಸ್ಯ, ನಮ್ಮ ನಮಗೆ ಏನು ಸಿಗಬೇಕು, ಏನು ಸಿಗಬಾರ್ದು, ಇವನಿಗೆ ಏನು ಕೊಟ್ಟರೆ ಚೆನ್ನಾಗೆ, ಏನು ಕೊಡಲಿಲ್ದಲೇ ಇದ್ದರೆ ಚೆನ್ನಾಗೆ ಅನ್ನೋದನ್ನು ರಾಯರಿಗೆ ಸ್ವಲ್ಪ ನಮಗೆ ಯೋಚನೆ ಮಾಡೋದಕ್ಕೆ ನಾವು ರಾಯರಿಗೆ ಸಮಯನ ಕೊಡಬೇಕಾಗತ್ತೆ. ಈಗ ನಾವು ರಾಯರ ಸೇವೆ ಈ ವಾರ ನಾವು ರಾಯರ ಸೇವೆ ಮಾಡಿಬಿಟ್ವಿ, ರಾಯರೇ ನನಗೆ ಮುಂದಿನ ವಾರ ಅಷ್ಟೊತ್ತಿಗೆ ನಾನು ಅಂದ್ಕೊಂಡಿರೋ ಕೆಲಸ ಆಗಬೇಕು ಅಂತಂದರೆ ಅದು ಖಂಡಿತ ಆಗೋದಿಲ್ಲ. ಯಾಕೆಂತ ಅಂದರೆ ನಮಗೆ ಏನೇನು ಕೊಡಬೇಕು ಏನೇನು ಕೊಡಬಾರ್ದು ಅನ್ನೋದು ರಾಯರಿಗೆ ಚೆನ್ನಾಗಿ ತುಂಬ ಗೊತ್ತಿರುತ್ತೆ.
ಹಾಗಾಗಿ ರಾಯರು ಕೊಟ್ಟಿಲ್ಲ ನೀವು ಅಂದ್ಕೊಂಡಿರೋದನ್ನು ಅಂತಂದರೆ ದಯವಿಟ್ಟು ಬೇಜಾರಾಗಬೇಡಿ. ರಾಯರ ಸೇವೆನ ಖಂಡಿತ ಮುಂದುವರಿಸಿ. ಒಂದಲ್ಲ ಒಂದು ದಿವಸ ರಾಯರು ನಿಮಗೆ ತುಂಬಾ ಚೆನ್ನಾಗಿ ಅನುಗ್ರಹ ಮಾಡ್ತಾರೆ, ಅದರಲ್ಲಿ ಯಾವುದೇ ಥರ ಡೌಟ್ ಇಲ್ಲ. ಹಾಗೆಯೇ ಒಬ್ಬರು ಕಮೆಂಟ್ ಹಾಕಿದ್ರಿ, ಏನಂತ ಅಂದರೆ, ಹಾಗೂ ಬರುತ್ತೆ ಹಿಂಗೂ ಬರುತ್ತೆ, ಕಷ್ಟ ಅನುಭವಿಸ್ಲೇಬೇಕಂದಮೇಲೆ ರಾಯರ ಸೇವೆ ರಾಯರ ಪೂಜೆನ ಯಾಕೆ ಮಾಡಬೇಕು, ಬಿಟ್ಬಿಡೋಣ ಬಿಡಿ ಅಂತ ಒಬ್ಬರು ಕಮೆಂಟ್ ಹಾಕಿದ್ದೀರಾ. ನೋಡಿ, ಕಷ್ಟ ಯಾರಿಗೆ ಬರಲ್ಲ ಹೇಳಿ ಅಂತ ರಾಯರಿಗೆ ಆ ಕಷ್ಟಗಳು ಬಿಡಲಿಲ್ಲ. ರಾಯರು ನಡ್ಸ್ಕೊಂಬಂದಂತಹ ಜೀವನ ತುಂಬ ಕಷ್ಟಕರವಾಗಿತ್ತು. ಅವರಿಗೆ ವರ್ಷದಲ್ಲಿ ಕೇವಲ ಒಂದೇ ಬಟ್ಟೆಯನ್ನು ಅವರು ಹಾಕ್ಕೊಳ್ಳೋದಕ್ಕೆ ಇದ್ದಿದ್ದು, ಒಂದೇ ಪಂಚೆಯಲ್ಲಿ ಅವರು ತಮ್ಮ ಜೀವನವನ್ನು ನಡೆಸಿದ್ದಾರೆ. ರಾಯರು ತುಂಬ ಬಡತನದಲ್ಲಿ ಇದ್ದರು ಅವರು, ಬಟ್ ಅವರಿಗೆ ಜ್ಞಾನ ಅನ್ನುವಂಥದ್ದು ತುಂಬಾ ಇತ್ತು. ಅವರು ರಾಯರು ತಮಗಿದ್ದ ಬಡತನನ ಬಡತನ ಅಂದ್ಕೊಳ್ದಲೆ ತಮಗಿದ್ದ ಜ್ಞಾನವನ್ನು ಎಲ್ಲರಿಗೂ ತಿಳಿ ಹೇಳಿಬಿಟ್ಟು ಅದರಲ್ಲಿ ಅವರು ಒಂದು ಮಹತ್ವವಾದಂಥ ಒಂದು ಸ್ತ ಹಂತಕ್ಕೆ ತಲುಪಿದ್ರು ಅವರು. ಹಾಗಾಗಿ ನಮಗಿರುವಂಥದ್ದೇ ಕಷ್ಟ ಅಂದ್ಕೋಬೇಡಿ ಅಂತ ರಾಯರಿಗೂ ಕೂಡ ಕಷ್ಟ ಬಿಟ್ಟಿಲ್ಲ. ಹಾಗಾಗಿ ಕಷ್ಟ ಇದೆ ಅಂದ ತಕ್ಷಣ ನಾವು ರಾಯರ ಸೇವೆನ ಹಂಗೂ ಅನ್ಭವಿಸ್ಬೇಕು ಹಿಂಗೂ ಅನ್ಭವಿಸ್ಬೇಕು ಬಿಡು, ರಾಯರ ಸೇವೆ ಯಾಕೆ ಮಾಡೋದು ಅಂತ ನಾವು ಅಂದ್ಕೊಳ್ಳೋದ್ರಲ್ಲಿ ತುಂಬ ತಪ್ಪಿದೆ. ಕಷ್ಟ ದೇವರು ಎಲ್ಲರಿಗೂ ಖಂಡಿತ ಕೊಟ್ಟೇ ಕೊಡ್ತಾನೆ. ರಾಯರೇ ಕೆಲವೊಂದು ಸತಿ ತಮ್ಮ ಭಕ್ತರಿಗೆ ಪರೀಕ್ಷೆ ಮಾಡೋದಕ್ಕೋಸ್ಕರ ಕಷ್ಟಗಳನ್ನು ಎದುರುಗಡೆ ತಂದು ನಿಲ್ಲಿಸ್ತಾರೆ. ಆ ಟೈಮ್ನಲ್ಲಿ ನಾವು ರಾಯರಿಗೆ ಸಂಪೂರ್ಣವಾಗಿ ಶರಣಾಗಬೇಕು. ರಾಯರೇ, ನಾನು ತುಂಬ ಕಷ್ಟದಲ್ಲಿದ್ದೀನಿ, ನೀವು ನನ್ನನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರ ಈಗ ಮಾಡ್ತಿದ್ದೀರೋ ಅಥವಾ ನನ್ನ ಜೀವನದಲ್ಲೇ ಬಂದಿರುವಂಥ ತೊಂದರೆನೋ ಇದು ನನಗೆ ಗೊತ್ತಿಲ್ಲ. ಹೇಳ್ತಿದ್ದೀನಲ್ಲಪ್ಪ, ನನಗೆ ಈ ಕಷ್ಟನ ನಾನು ಯಾರ ಹತ್ರನೂ ಹೇಳ್ಕೊಳ್ಳೋದಕ್ಕಾಗ್ತಿಲ್ಲ, ನನಗೆ ಯಾರೂ ಇಲ್ಲ, ಇದು ನನ್ನ ಪರ್ಸ್ನಲ್ ಕಷ್ಟ, ಇದನ್ನು ನೀನೇ ನನಗೆ ಮಂಜಿನಂತೆ ಕರಗಿಸ್ಬಿಡಬೇಕು ಅಂತ ರಾಯರಿಗೆ ನಾವು ಯಾವಾಗ ಸಂಪೂರ್ಣವಾಗಿ ಶರಣಾಗ್ತೀವಲ್ಲೋ ಖಂಡಿತ ರಾಯರಿಗೆ ನಮ್ಮ ಮೇಲೆ ಅನುಕಂಪ ಮೂಡೇ ಮೂಡುತ್ತೆ. ಅವರು ಆ ಕಷ್ಟನ ಮಂಜಿನಂತೆ ಕರಗ ಹಾಕಿಸ್ಬಿಡ್ತಾರೆ. ನೀವು ಬೇಕಿದ್ರೆ ಒಂದು ಸತಿ ನೋಡಿ, ರಾಯರ ಮೇಲೆ ನಂಬಿಕೆ ಇಟ್ಬಿಟ್ಟು ನಿಮಗೆ ತುಂಬ ಕಷ್ಟ ಇತ್ತು ಅಂತ ಅಂದರೆ ಏನು ಮಾಡಬೇಡಿ. ರಾಯರ ಫೋಟೋ ಮುಂದೆ ಎರಡೇ ನಿಮಿಷ, ನಾವು ಹಂಗೋ ಹಿಂಗೋ ಯಾರ್ಯಾರ ಹತ್ರನೋ ಮಾತಾಡ್ಕೊತ ಒಂದೊಂದು ಗಂಟೆ ಕಳಿತೀವಿ. ರಾಯರ ಮುಂದೆ ಒಂದು ಎರಡು ಮೂರು ನಿಮಿಷ ನಿಲ್ಲೋದಕ್ಕೆ ನಮಗೆ ಏನೂ ತೊಂದರೆ ಇಲ್ಲ. ಹಾಗಾಗಿ ರಾಯರ ಮುಂದೆ ಎರಡು ನಿಮಿಷ ನಿಂತುಬಿಟ್ಟು ನಿಮಗಾಗ್ತಿರುವಂಥ ಕಷ್ಟಗಳು ಏನೇನಿದೆ, ರಾಯರೇ ದಯವಿಟ್ಟು ನನಗೆ ಈ ಕಷ್ಟನ ನೆರವೇರಿಸಿ, ನನಗೆ ಈ ಕಷ್ಟನ ಪರಿಹಾರ ಮಾಡಿಕೊಡಿ ಅಂತ ನೀವು ಕೇಳಿ, ರಾಯರು ಖಂಡಿತ ಅದನ್ನು ಪರಿಹಾರ ಮಾಡೇ ಮಾಡಿಕೊಡ್ತಾರೆ. ಇದಕ್ಕೆ ನಡೆದಂಥ ನನ್ನ ಜೀವನದಲ್ಲಿ ನಡೆದಂಥ ಒಂದು ಉದಾಹರಣೆನ ನಾನು ನಿಮಗೆಲ್ಲರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಹಳೇದೇನಲ್ಲ, ನಾನು ರಾಯರ ಸೇವೆ ಇತ್ತೀಚೆಗೆ ಶುರು ಮಾಡಿರುವಂಥದ್ದು. ಹಾಗಾಗಿ ಒಂದು ಸತಿ ನನಗೂ ರಾಯರೇ, ನಾನು ಒಂದು ಗುರುವಾರ ರಾಯರಿಗೆ ಪೂಜೆ ಮಾಡಿಬಿಟ್ಟು, ರಾಯರೇ ನನಗೆ ಈ ಒಂದು ಸಂಕಲ್ಪನ ಮಾಡ್ಕೊತಿದ್ದೀನಿ, ನನಗೆ ಈ ಸಂಕಲ್ಪ ಆದಷ್ಟು ಬೇಗ ನೆರವೇರಿಸ್ಕೊಡ್ಬೇಕು ನೀವು ಅಂತ ನಾನು ರಾಯರ ಹತ್ರ ಒಂದು ಬೇಡಿಕೆನ ಇಟ್ಟಿದ್ದೆ. ಇನ್ನೇನೋ ಆ ಕೆಲಸ ಅಂದರೆ ನಾನು ಅಂದ್ಕೊಂಡಿದ್ದಂಥ ಕೆಲಸ ಆಗೋದ್ರಲ್ಲಿತ್ತು. ಬಟ್ ಸ್ವಲ್ಪದ್ರಲ್ಲಿ ರಾಯರು ಅದನ್ನು ನನಗೆ ನನ್ನ ಕೈಯಿಂದ ತಪ್ಪಿಸ್ಬಿಟ್ರು. ಯಾಕೆ ಅಂತ ಗೊತ್ತಾಗಲಿಲ್ಲ. ತುಂಬಾ ಬೇಜಾರಾಯಿತು. ರಾಯರ ಮುಂದೆ ನಿಂತ್ಕೊಂಡು ತುಂಬ ದುಃಖಪಟ್ಟೆ ನಾನು. ರಾಯರೇ, ನೀವು ಹೀಗೆ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಕಣಪ್ಪ, ಎಲ್ಲನೂ ನಾನು ನೀವು ನಡೆಸ್ಕೊಡ್ತೀರಾ ಅಂತ ನಾನು ನಂಬಿದ್ದೆ, ಬಟ್ ಈ ವಿಷಯದಲ್ಲಿ ನೀವು ನನಗೆ ನಡೆಸ್ಕೊಡ್ಲಿಲ್ಲ, ತುಂಬ ಬೇಜಾರಾಯಿತು ಅಂತ ನಾನು ರಾಯರ ಮುಂದೆ ಯಾವಾಗ ದುಃಖ ಪಟ್ನಲ್ಲೋ ಅದೇ ಟೈಮ್ನಲ್ಲಿ ರಾಯರು ನನಗೆ ಚಿಂತೆ ಮಾಡಬೇಡ, ನೀನು ಅಂದ್ಕೊಂಡಿರುವಂಥ ಕೆಲಸಕ್ಕಿಂತ ತುಂಬ ಚೆನ್ನಾಗಿರುವಂಥ ಅವಕಾಶಗಳನ್ನು ನಾನು ಕಲ್ಪಿಸ್ಕೊಡ್ತೀನಿ ಅಂತ ಅವತ್ತು ಹೂ ಪ್ರಸಾದನ ನನಗೆ ಕೊಟ್ಟರು. ನನಗೆ ಅವತ್ತಿಂದ ಒಂದು ರಾಯರ ಮೇಲೆ ನಂಬಿಕೆ ದೃಢ ಆಯಿತು. ಅದೇ ರೀತಿ ರಾಯರು ನನಗೆ ತುಂಬ ಚೆನ್ನಾಗಿ ಅವಕಾಶಗಳನ್ನು ಕೊಟ್ಟರು. ಅವಕಾಶಗಳನ್ನು ನಾನು ಬಳಸ್ಕೊಂಡು ಇವತ್ತೊಂದು ಒಳ್ಳೆ ಹಂತಕ್ಕೆ ಬಂದಿದ್ದೀನಿ. ದಯವಿಟ್ಟು ನೋಡಿ, ರಾಯರು ಯಾರ ಪಾಲಿಗೆ ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಜೀವನದಲ್ಲಿ ತುಂಬ ಕಷ್ಟಗಳನ್ನು ನೋಡಿದ್ದೀರಾ, ತುಂಬ ಅವಮಾನಗಳನ್ನು ನೀವು ಅನುಭವಿಸಿದ್ದೀರಾ, ಸಹಿಸ್ಕೊಳ್ಳೋಕ್ಕಾಗ್ದಲೇ ಇರುವಂತಹ ತೊಂದರೆಗಳಿದೆ ಅಂದರೆ ಖಂಡಿತ ಒಂದಲ್ಲ ಒಂದು ರೀತಿಯಲ್ಲಿ ರಾಯರು ನಿಮ್ಮ ಬ ನಿಮ್ಮ ಜೊತೆ ಬಂದು ನಿಮ್ಮ ಕೈ ಹಿಡಿತಾರೆ. ಅದರಲ್ಲಿ ಯಾವುದೇ ಥರ ಡೌಟ್ ಇಲ್ಲ. ನೀವು ಬೇಕಿದ್ದರೆ ಒಂದು ಸತಿ ನೋಡಿ. ನಿಮ್ಮ ಮ ನಿಮಗೆ ಕೆಲವೊಬ್ಬರಿಗೆ ಎಷ್ಟೊಂದು ಜನಕ್ಕೆ ಇಲ್ಲಿ ರಾಯರಿಗೆ ಸೇವೆ ಮಾಡಬೇಕು ಅಂತ ತುಂಬ ಆಸೆ ಇರುತ್ತೆ. ಬಟ್ ಕೆಲವೊಂದು ಕಾರಣಗಳಿಂದ ಅವರು ಮನೆಯಲ್ಲಿ ಫೋಟೋ ತೊಗೊಂಬಂದು ಇಟ್ಕೊಳ್ಳೋದಕ್ಕೆ ಆಗ್ತಿರಲ್ಲ, ಅಥವಾ ಪೂಜೆ ಮಾಡಿದರೆ ಮನೇಲಿ ಒಪ್ತಾರೋ ಇಲ್ವೋ ಆ ರೀತಿ ಒಂದು ಸಂಶಯದಲ್ಲಿದ್ದೀರಾ ಅನ್ನೋದಾದರೆ, ಒಂದು ಅಂಗಡಿ ಸುಮಾರು ಫೋಟೋ ಅಂಗಡಿಗಳಲ್ಲಿ ರಾಯರದ್ದೊಂದು ಸಣ್ಣ ಫೋಟೋ, ಒಂದು ಪಾಕೆಟ್ ಸೈಜಲ್ಲಿ ಒಂದು ಸಣ್ಣ ಫೋಟೋ ಸಿಗುತ್ತೆ. ಅದನ್ನು ಕೂಡ ನೀವು ತೊಗೊಂಬಂದು ಒಂದು ಪರ್ಸ್ನಲ್ಲಿ ಹಾಕ್ಕೊಂಡ್ರು ಅಥವಾ ಬ್ಯಾಗಲ್ಲಿ ಇಟ್ಕೊಂಡು ರಾಯರ ರಾಯರಿಗೆ ನೀವು ಅಲ್ಲೇ ನಿಮ್ಮ ಮ ಮನಸ್ಫೂರ್ತಿಯಾಗಿ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ಬೋದು. ಎಲ್ಲರಿಗೂ ನಾನು ಹೇಳೋದಿಷ್ಟೇ, ಇತ್ತೀಚೆಗೆ ರಾಯರ ಭಕ್ತರು ತುಂಬಾ ಹೆಚ್ಚಾಗ್ತಿದ್ದಾರೆ. ಮಂತ್ರಾಲಯದಲ್ಲೂ ನೋಡ್ಬೋದು, ತುಂಬ ಜನಗಳು ರಾಯರ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಿದ್ದಾರೆ. ಇಲ್ಲೇ ಸಾಮಾನ್ಯವಾಗಿ ನೋಡ್ಬೋದು, ಗುರುವಾರದೊತ್ತು ನೀವು ಯಾರಾದರೂ ರಾಯರ ಮಠಕ್ಕೆ ಹೋದರೆ ರಾಯರ ಒಂದು ದರ್ಶನ ನೀಟಾಗಿ ಮಾಡೋದಕ್ಕಾಗಲ್ಲ ನಮಗೆ. ಅಷ್ಟು ಜನ ರಾಯರ ಭಕ್ತರು ದಿನದಿಂದ ದಿನ ದಿನದಿಂದ ದಿನಕ್ಕೆ ತುಂಬಾ ಹೆಚ್ಚಾಗ್ತಾ ಹೋಗ್ತಿದ್ದಾರೆ ರಾಯರ ಭಕ್ತರು. ಸೊ ಇದರಲ್ಲೇ ನಾವು ತಿಳ್ಕೊಬೋದು ರಾಯರ ಮಹಿಮೆ ಎಂಥದ್ದಿದೆ ಅಂತ. ಹಾಗಾಗಿ ರಾಯರ ಮೇಲೆ ಎಲ್ಲರೂ ಕೂಡ ನಂಬಿಕೆ ಇಡಿ, ತುಂಬ ಒಳ್ಳೇದು ಮಾಡ್ತಾರೆ ರಾಯರು. ದಯವಿಟ್ಟು ರಾಯರು ತುಂಬ ಕಟುಕರು, ರಾಯರು ನಮ್ಮ ಮೇಲೆ ದಯೆ ತೋರಿಸಲ್ಲ, ರಾಯರಿಗೆ ಕರುಣೆನೇ ಇಲ್ಲ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಕೆಲವೊಂದು ಸತಿ ನಮ್ಮ ಒಂದು ನಾವು ಮಾಡಿರ್ತಕ್ಕಂಥ ಒಂದು ಪಾಪ ಪುಣ್ಯಗಳ ಲೆಕ್ಕಾಚಾರದಲ್ಲಿ ರಾಯರು ಕೂಡ ಕೊಡಬೇಕಾಗತ್ತೆ, ಅದು ಜಗದ ನಿಯಮ ಕೂಡ ಹೌದು. ಹಾಗಾಗಿ ಕೆಲವೊಂದು ಕೊಟ್ಟಿಲ್ಲ ಅಂತ ನೀವು ರಾಯರ ಹತ್ರ ಬೇಜಾರು ಮಾಡ್ಕೊಳ್ಳೋದ್ಕಿಂತ ನೀವು ಕೊಡಲೇಬೇಕು ರಾಯರೇ ಅಂತ ರಾಯರ ಹತ್ರ ಬಿದ್ದು ಬೇಡಬೇಕಾಗತ್ತೆ. ನೀವು ಎಷ್ಟು ರಿಕ್ವೆಸ್ಟ್ ಮಾಡ್ಕೊತೀರೋ ರಾಯರು ಅಷ್ಟು ಬೇಗ ನಿಮಗೆ ದಯಪಾಲಿಸ್ತಾರೆ.
ಹಾಗೆ ಕೆಲವೊಬ್ಬರು ಕಮೆಂಟ್ ಹಾಕಿದ್ದೀರಾ, ಅವ್ರ ಕಮೆಂಟ್ಸಿಗೆ ನಾನು ಉತ್ತರನ ಕೊಡ್ತೀನಿ. ರಾಯರಿಗೆ ಬೆಳಗ್ಗೆ ನೈವೇದ್ಯಕ್ಕೆ ಇಟ್ಟಿರುವಂಥ ಹಾಲನ್ನು ಏನು ಮಾಡಬೇಕು ಅಂತ ಕೇಳಿದ್ರೆ, ನೋಡಿ, ರಾಯರಿಗೆ ಬೆಳಗ್ಗೆ ಪೂಜೆಯನ್ನು ಎಲ್ಲ ಸಲ್ಲಿಸಾದಮೇಲೆ ಹಾಲು ನೀವು ಮನೆಯಲ್ಲಿ ಎಲ್ಲರೂ ಅದನ್ನು ಪ್ರಸಾದದ ರೂಪದಲ್ಲಿ ಸೇವಿಸ್ಬಿಡ್ಬೋದು. ಸಾಯಂಕಾಲದವರೆಗೂ ಇಟ್ಟರೆ ಸುಮ್ಮನೆ ಹಾಲು ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ಬೆಳಗ್ಗೆ ಪೂಜೆಗೆ ಇಟ್ಟಿರುವಂಥ ಹಾಲನ್ನು ಪೂಜೆ ಎಲ್ಲ ಮುಗಿದಾದ್ಮೇಲೆ ಅದನ್ನು ಎತ್ಕೊಂಡ್ಬಿಟ್ಟು ಎಲ್ಲರೂ ಸ್ವಲ್ಪ ಸೇವಿಸಿದರೆ ಒಳ್ಳೆಯದು. ಅದು ನೆಕ್ಸ್ಟ್ ಆದಮೇಲೆ ರಾಯರ ಫೋಟೋನ ನಾವು ಮನೇಲಿ ತಂದಿಟ್ಕೋಬೋದಾ, ಏನೂ ತೊಂದರೆ ಆಗಲ್ವಾ ಅನ್ನೋದಾದರೆ ಎಂಥ ತೊಂದರೆ ಇಲ್ಲ, ಏನೂ ತೊಂದರೆ ಆಗೋದಿಲ್ಲ. ರಾಯರು ಎಲ್ಲ ದೇವರುಗಳಿಗೂ ತುಂಬ ಪ್ರಿಯವಾದಂಥವ್ರು. ಹಾಗಾಗಿ ರಾಯರ ಫೋಟೋ ತೊಗೊಂಬಂದು ಇಟ್ಕೊಳ್ಳೋದ್ರಿಂದ ಏನೂ ತೊಂದರೆ ಆಗೋದಿಲ್ಲ. ಹಾಗೆ ಕೆಲವೊಬ್ಬರು ಕಮೆಂಟ್ ಹಾಕಿದ್ದೀರಾ, ರಾಯರ ಪೂಜೆಕ್ಕಿಂತ ಮುಂಚೆನೇ ರಾಯರು ನಮಗೆ ಹೂ ಪ್ರಸಾದನ ಕೊಟ್ಟರು, ಅದರ ಅರ್ಥ ಏನು ಅಂತ. ನೋಡಿ, ರಾಯರ ಆಶೀರ್ವಾದ ಮಾಡೋದಕ್ಕೆ ಯಾವ ಟೈಮ್ ಆದರೆ ಏನಂತೆ, ನೀವು ರಾಯರ ಹೂ ಪ್ರಸಾದ ಕೊಟ್ಟರು ಅಂತ ಅಂದರೆ ನಿಮ್ಮ ಪೂಜೆ ಒಪ್ಪಿದ್ದಾರೆ ಹಾಗೂ ನಿಮ್ಮ ಸೇವೆ ಅವರಿಗೆ ಇಷ್ಟ ಆಗಿದೆ, ಅವರು ಆಶೀರ್ವಾದ ಮಾಡಿದ್ದಾರೆ ಅಂತಲೇ ನೀವು ಭಾವಿಸಿ ಒಳ್ಳೆಯದಾಗುತ್ತೆ. ಸೊ ನೆಕ್ಸ್ಟ್ ಒಬ್ಬರು ಕಮೆಂಟ್ ಹಾಕಿದ್ದೀರಾ, ಕ್ರಿಶ್ಚಿಯನ್ ಅಂತ, ಕ್ರಿಶ್ಚಿಯನ್ ಅನಿಸುತ್ತೆ ಅವರು ಕಮೆಂಟ್ ಹಾಕಿರೋವಂಥವ್ರು. ರಾಯರ ಫೋಟೋ ಕ ನಮ್ಮ ದೇವ್ರ ಮನೇಲಿರೋ ಹಾಗೆ ಕನಸಿನಲ್ಲಿ ಬಂದಿತ್ತು, ರಾಯರ ಫೋಟೋನ ಇಟ್ಕೋಬೋದಾ ಅಂತ. ನೋಡಿ, ರಾಯರಿಗೆ ಯಾವುದೇ ಜಾತಿ ಮತಗಳ ಭೇದ ಇಲ್ಲ. ನಿಮಗೆ ಮನಸ್ಫೂರ್ತಿಯಾಗಿ ರಾಯರ ಫೋಟೋ ಇಡಬೇಕು ಅಂತ ಅನಿಸ್ತಿದೆ ಅಂತ ಅಂದರೆ ಒಂದು ಸಣ್ಣ ಫೋಟೋ ಆಗಲಿ ರಾಯರ ಫೋಟೋನ ತೊಗೊಂಬಂದು ಇಟ್ಕೋಬೋದು, ಯಾವುದೇ ಥರ ತೊಂದರೆ ಇಲ್ಲ. ನೀವು ರಾಯರ ಸೇವೆನ ಮಾಡಿ ಒಳ್ಳೆಯದಾಗುತ್ತೆ. ರಾಯರು ಬರೀ ಒಂದೇ ಜನಕ್ಕೆ ಅಷ್ಟೇ ಸೀಮಿತವಲ್ಲ, ರಾಯರು ಜಾತಿ ಭೇದ ಎಂಬ ಒಂದು ಭೇದ ಭಾವಗಳನ್ನು ಮೀರಿ ಅವರು ರಾಯರು ಇವತ್ತು ನೆಲೆಸಿದ್ದಾರೆ ಮಂತ್ರಾಲಯದಲ್ಲಿ. ಖಂಡಿತ ಒಳ್ಳೇದು ಮಾಡೇ ಮಾಡ್ತಾರೆ. ಹಾಗೆಯೇ ಒಂದು ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ರಾಯರು ಒಂದು ಸತಿ ನಿಮ್ಮ ಕೈ ಹಿಡಿದ್ರು ಅಂತ ಅಂದರೆ ನಿಮ್ಮನ್ನು ಬಾಡಿ ಹೋಗದ ಹೂ ರೀತಿಯಲ್ಲಿ ಒಂದು ನಡೆಸ್ಕೊಂಡು ಹೋಗ್ತಾರೆ. ನಿಮ್ಮನ್ನು ಒಂದು ಒಳ್ಳೆಯ ಹಂತದಲ್ಲಿ ಅವರು ಇಡೋದಕ್ಕೆ ಇರೋದಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ನಮ್ಮ ಪ್ರಯತ್ನದ ಜೊತೆಗೆ ರಾಯರ ಒಂದು ಆಶೀರ್ವಾದ ಇತ್ತು ಅಂತ ಅಂದರೆ ಇನ್ನೇನು ಬೇಡ ನಮಗೆ. ಹಾಗಾಗಿ ರಾಯರ ಸೇವೆ ಜೊತೆಗೆ ನಮ್ಮದೊಂದು ಪುಟ್ಟ ಪ್ರಯತ್ನವಿರಲಿ. ಸೊ ಇದು ಬಂದ್ಬಿಟ್ಟು ಇವತ್ತಿನ ಮಾಹಿತಿಯಾಗಿರುತ್ತೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಹತ್ರ ಏನೇ ಡೌಟ್ಸ್, ಏನೇ ಕ್ವಶನ್ಸ್ ಇತ್ತು ಅಂದರೂ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿರಿ, ನಾನು ಖಂಡಿತ ಉತ್ತರ ಕೊಡ್ತೇನೆ. ಧನ್ಯವಾದಗಳು.